Hi guys, welcome back to Prasanna YouTube channel. Guys, ಮೊದಲಿಗೆ ನಮ್ಮ ಕಿಚ್ಚ ಸರ್ ಬರ್ಡೇ ಇವತ್ತು. So wish you happy birthday sir. ನಿಮ್ಮೆಲ್ಲ ಮುಂದಿನ ಜರ್ನಿಗೆ ಒಳ್ಳೇದಾಗಲಿ. ಆ್ಯಂಡ್ ಬಿಗ್ ಬಾಸ್ ಕಡೆಯಿಂದ ಇವತ್ತು ಪ್ರೋಮೋ ಬಿಡ್ತಾರೆ ಅಂತ ಅಪ್ಡೇಟ್ ಕೊಟ್ಟಿದ್ವಿ ನಿನ್ನೆ. ಅದೇ ರೀತಿ ಇವತ್ತು ಸಂಜೆ ಒಂದು ಪ್ರೋಮೋ ಕೂಡ ಬಿಡ್ತಾರೆ. ಬಟ್ ಇವಾಗ ಬಿಗ್ ಬಾಸ್ ಕಡೆಯಿಂದ ಪ್ರೋಮೋನ ಒಂದು ಗ್ಲಿಮ್ಸ್ ಕೂಡ ಬಿಟ್ಟಿದ್ದಾರೆ. ಅದು ಏನು ಅಂತ ನೋಡ್ಕೊಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ಇನ್ನಾರ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಗೈಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಅಂತ ಹೇಳ್ತಾ ಬನ್ನಿ, ಇವಾಗ ಏನಿದೆ ನೋಡ್ಕೊಬರೋಣ.
ಸೊ ಗೈಸ್, ಆಲ್ರೆಡಿ ನಿಮ್ಗೆ ಗೊತ್ತಿರೋ ಹಾಗೆ ನಿನ್ನೆ ಒಂದು ಸೆಲೆಬ್ರೇಷನ್ ಅನ್ನೋದು ಸ್ಟಾರ್ಟ್ ಆಗಿತ್ತು ಆಲ್ರೆಡಿ. ಆ್ಯಂಡ್ ನಿನ್ನೆ ಅಂತೂ ಕೇಳಲೇಬೇಡಿ ಗುರು, ಏನು ಗುರು ಅಭಿಮಾನಿಗಳು ಸಾಕಾದಾಗ ಬಂದಿರೋ ಅಂತ ಹೇಳ್ಬೋದು.
ಎಸ್
ಆ್ಯಂಡ್ ಇನ್ನೊಂದೇನಪ್ಪ ಅಂತಂದರೆ ಕಿಚ್ಚ ಸುದೀಪ್ ಸರ್ ಬಾಯಲ್ಲಿ ಒಂದಷ್ಟು ಮಾತುಗಳು ಬಂದಿದೆ. ಒಂದು ಬಿಗ್ ಬಾಸ್ ಬಗ್ಗೆ ಆಗಿರ್ಬೋದು, ಇನ್ನೊಂದು ಡಿ ಬಾಸ್ ಬಗ್ಗೆ ಆಗಿರ್ಬೋದು.
ಎಸ್
ಆ್ಯಂಡ್ ಇನ್ನೊಂದೇನಪ್ಪ ಅಂತಂದರೆ ಫ್ಯಾನ್ಸ್ಗಳು ಕೂಡ ಒಂದು ಮೆಸೇಜ್ನ ಕೊಟ್ಟಿದ್ದಾರೆ ನಿನ್ನೆ ಸುದೀಪ್ ಸರ್. ಅದು ಕೂಡ ಈ ವಿಡಿಯೋದಲ್ಲಿ ಎಲ್ಲ ಫುಲ್ ಸ್ವಲ್ಪ ಡಿಸ್ಕಷನ್ ಮಾಡೋಣ. ಬಟ್ ಅದಕ್ಕೂ ಮುಂಚೆ ನಾವು ವೆಯ್ಟ್ ಮಾಡ್ದಂಥ ಬಿಗ್ ಬಾಸಿನ ಒಂದು ಪ್ರೋಮೋ, ಆ ಪ್ರೋಮೋ ಇವತ್ತು ಸಾಯಂಕಾಲ ಒಂದು 4 ಗಂಟೆ ಇಲ್ಲ 5 ಗಂಟೆ ಅಷ್ಟರಲ್ಲಿ ರಿಲೀಸ್ ಆಗುತ್ತೆ. ಬಟ್ ಅದಕ್ಕೂ ಮುಂಚೆ ಒಂದಷ್ಟು ಒಂದು ಶಾರ್ಟ್ ಗ್ಲಿಮ್ಸ್ನ ಬಿಟ್ಟಿದ್ದಾರೆ.
ಎಸ್
ಅದೇನಪ್ಪ ಅದು ಅಂತಂದರೆ ನಮ್ಮ ಬಿಗ್ ಬಾಸ್ನ ಪ್ರೋಮೋ ಮುಂಚೆ ಅವರ ಯಾವ ರೀತಿ ಲುಕ್ ಇರ್ಬೋದು ಅಂತ ಒಂದು ಸೈಡ್ ಸೈಡ್ ಆ್ಯಂಗಲಲ್ಲಿ ಒಂದು ಕಟ್ ಆಫ್ ಮಾಡಿ ಒಂದು ತೋರಿಸಿದ್ದಾರೆ. ಸೊ ಅದು ಏನು ಅಂತ ಈ ವಿಡಿಯೋದಲ್ಲಿ ನೋಡ್ಕೊಂಬರೋಣ ಬನ್ನಿ ಇವಾಗ.
ಓ,
The wait is over.
ಇಂದು ಸಂಜೆ ಸುದೀಪ್ ಸರ್ ಲುಕ್ ನೋಡಿದ್ರು.
ಇಂದು ಸಂಜೆ ಟೈಮ್ ಅನೌನ್ಸ್ ಮಾಡಿಲ್ಲ,
Again black coffee. Bigg Boss Kannada 12, Bigg Boss announcement, big announcement, loading.
Big announcement ಅಂತ ಹಾಕಿದ್ದಾರೆ.
ಅದೇ ಇವತ್ತು ಸಂಜೆ ಒಂದು 4 ಗಂಟೆ ಇಲ್ಲ 5 ಗಂಟೆ ಅಷ್ಟೊತ್ತಿಗೆ ಬಿಗ್ ಬಾಸ್ ಅನೌನ್ಸ್ಮೆಂಟು ಬರುತ್ತೆ.
ಎಸ್, ಸೊ ಫೈನಲಿ ಗೈಸ್, ಏನು ಅನಿಸ್ತು ಈ ಪ್ರೋಮೋನ? ಇನ್ನು ಪ್ರೋಮೋ ಅಲ್ಲ, ಇದೊಂದು ಗ್ಲಿಮ್ಸ್ ಅಷ್ಟೇ ಆ್ಯಕ್ಚುಲಿ ಹೇಳ್ಬೇಕು ಅಂತಂದರೆ.
ಎಸ್,
ಆ್ಯಂಡ್ ಇನ್ನೊಂದೇನಪ್ಪ ಅಂತಂದರೆ ಈಗ ಸದ್ಯಕ್ಕೆ ಸುದೀಪ್ ಸರ್ ಅವರ ಹೇರ್ ಸ್ಟೈಲ್ ಚೇಂಜ್ ಆಗಿದೆ, ಕರ್ಲಿ ಹೇರ್ಸ್ ಬಂದಿದ್ದಾರೆ.
ಹೌದು, ಅದ್ರ ಬಗ್ಗೆ ಕೂಡ ನಿನ್ನೆ ಮಾತಾಡಿದ್ದಾರೆ.
ಆ್ಯಂಡ್
ಕರ್ಲಿ ಹೇರ್ ಸ್ಟೈಲು ಇಲ್ಲಿ ನೋಡೋಕ್ಕೆ ಚಂದ, ಬೆಳಗ್ಗೆ ಎದ್ದ ತಕ್ಷಣ ನಮ್ಮ ಮುಖಗಳನ್ನ ನೋಡ್ತಾ ಇದ್ರೆ ನೀವು ಅಸಹ್ಯ ಪಡ್ಕೊಂಡ್ಬಿಡ್ತೀರ, ಆ ರೀತಿ ಇರುತ್ತೆ. ಅಂದರೆ ದಿನಾ ಸ್ನಾನ ಮಾಡಿ ಮೇಂಟೈನ್ ಮಾಡಬೇಕು, ಹಂಗಾಗಿ ಈ ಹೇರ್ ಸ್ಟೈಲ್ ಹಿಂಗೆ ಇಲ್ಲಿ ಚೆನ್ನಾಗಿ ಕಾಣಿಸ್ತದೆ ಅಂತ ಹೇಳ್ತಾರೆ ಇಲ್ಲಿ.
ಮೇಂಟೈನ್ ಮಾಡಬೇಕು. ಸೊ ಒಟ್ನಲ್ಲಿ ಗೈಸ್, ನೆನ್ನೆ ಆ್ಯಕ್ಚುಲಿ ಹೇಳಬೇಕು ಅಂತಂದರೆ ಒಂದಷ್ಟು ಗಾಸಿಪ್ಗಳು ಬಂತು ಅಂತಲೂ ಹೇಳ್ಬೋದು.
ಹೌದು.
ಆ್ಯಂಡ್ ತುಂಬ ಜನ ವೆಯ್ಟ್ ಮಾಡ್ತಿದ್ದೇನೆಂದರೆ ನಮ್ಮ ದಚ್ಚು ಕಿಚ್ಚು ಅವರು ಇಬ್ಬರು ಒಂದಾಗ್ತಾರಾ ಅಂತ ಒಂದಷ್ಟು ಇದಿತ್ತು. ಆ್ಯಂಡ್ ಕ್ವಶನ್ ಮಾರ್ಕಿನ
ಇಲ್ಲ, ಅದಕ್ಕೆ ಕ್ವಶನ್ ಮಾರ್ಕು ಆನ್ಸರ್ ಕೊಟ್ಬಿಟ್ಟಿದ್ದಾರೆ. ಇನ್ನು ಒಂದಾಗಕ್ಕಾಗಲ್ಲ, ಒಂದಾದ್ರೂ ಸರಿ ಹೋಗಲ್ಲ ಅನ್ನೋ ರೀತಿಲಿ ಮಾತಾಡಿದ್ದಾರೆ ಅಲ್ಲಿ.
I mean ಏನಾಗಿದೆ ಅಂತಂದರೆ ಏನೋ ಒಂದು ಮಧ್ಯವರ್ತಿಗಳ ಮಧ್ಯೆ ಅಂದರೆ ಒಂದು ಏನಾಗಿದೆ ಅಂತ ಅವ್ರಿಗೆ ಮಾತ್ರ ಗೊತ್ತಿರೋದು. ಆ್ಯಂಡ್ ಅದಕ್ಕೋಸ್ಕರ ಒಂದಾಗ ಡೌಟು.
ಹೌದು.
ಬಟ್ ಅವ್ರ ಬಗ್ಗೆ ಹೇಳಿದ್ದಾರೆ ಏನಂತಂದರೆ ಅವರು ಫಾರ್ಮ್ ಹೌಸ್ಗೆ ಹೋದಾಗ ಒಂದು ಇನ್ಸಿಡೆಂಟ್ನ ಕೂಡ ಅಲ್ಲಿ ಹಂಚ್ಕೊಂಡಿದ್ದಾರೆ. ಅಂದರೆ ನೀವು ಯಾವುದು ಪೌರಾಣಿಕ ಲೈಕ್ ಪಾತ್ರದಲ್ಲಿ ಕಾಣಿಸ್ಕೊಳ್ಳಲ್ವಾ ಸರ್ ಅಂತ ಕೇಳಿದಾಗ, ಅಯ್ಯೋ ಅಮ್ಮ ಪೌರಾಣಿಕ ಪಾತ್ರದಲ್ಲಿ ಕಾಣಿಸ್ಕೊಳ್ಬೇಕು ಅಂತಂದರೆ ಕುದುರೆ ಓಡಿಸ್ಬೇಕು, ನನಗೆ ಕುದುರೆ ಓಡಿಸೋದ್ರೆ ನನ್ನ ಕೈಲಿ ಖಂಡಿತವಾಗೂ ಆಗಲ್ಲ.
ಹೌದು.
ದರ್ಶನ್ ಫಾರ್ಮ್ ಹೌಸ್ಗೆ ಹೋಗಿರ್ಬೇಕಾದ್ರೆ ಇವನ್ ದರ್ಶನ್ ಅಂತ ಹೆಸರು ಕೂಡ ಮೆನ್ಷನ್ ಮಾಡಿದ್ದಾರೆ ಅಲ್ಲಿ ಸುದೀಪ್ ಸರ್ ಅವರು. ಸೊ ಅವರ ಫಾರ್ಮ್ ಹೌಸ್ಗೆ ಹೋಗಿರ್ಬೇಕಾದ್ರೆ ಕುದುರೆ ಓಡಿಸೋ ಅಂತ ಕೊಟ್ಟಾಗ ನನ್ನ ಕೈಲಿ ಅದೇನೋ ಒಂದು ಬಿದೋಯ್ತು ಅಂತ, ಆ್ಯಕ್ಚುಲಿ ಅದೇನೋ ಅಂತ ಗೊತ್ತಿಲ್ಲ, ಅದು ಏನೋ ಲಾಗಾನೋ ಏನೋ ಹೇಳ್ತಾರೆ ಅವರು.
ಲಾಗ, ಹೌದು.
ಸೊ ಅದು ಬಿದ್ದೋಗಿದ ತಕ್ಷಣನೇ ನನ್ನ ಕೈಲಿ ಆಗಲ್ಲ ಗುರು, ನನ್ನ ಬಿಟ್ಬಿಡಿ ಅಂತ ಕೈ ಮುಗಿದ್ಬಿಟ್ಟು ಅವತ್ತೇ ಲಾಸ್ಟ್ ಅದೇ ಸ್ಟಾಪ್ ಮಾಡಿದವರು, ಕುದುರೆ ಓಡಿಸೋದನ್ನ ಲೈಕ್ ಸ್ಟಾಪ್ ಮಾಡಿದ್ದು. ಸೊ ಅದೊಂದು ಇನ್ಸಿಡೆಂಟ್ನ ಹೇಳ್ತಾರೆ. ಅದಾದ್ಮೇಲೆ ನೆಕ್ಸ್ಟ್ ಇನ್ನೊಂದೇನಂತಂದರೆ ಎಲ್ಲ ಫ್ಯಾನ್ಸ್ಗಳಿಗೂ ಬೇಜಾರಾಗೇ ಆಗುತ್ತೆ. ಯಾಕಂದರೆ ಪರ್ಟಿಕ್ಯುಲರ್ಲಿ ನಾನು ಇವಾಗ ಏನು ಮಾತಾಡಿದ್ರು ಕೂಡ ತಪ್ಪಾಗುತ್ತೆ. ಗೌರ್ಮೆಂಟ್ ಕಡೆಯಿಂದನೂ ಕೂಡ ಏನು ಬೇಕೋ ಅದನ್ನು ಕೇಸ್ ಬಗ್ಗೆ ಅದನ್ನು ಕೂಡ ನಡೆಸ್ತಾ ಇದ್ದಾರೆ. ಇನ್ನೊಂದು ಕಡೆ ಕೋರ್ಟ್ ಕೂಡ ಸೆಂಟ್ರಲ್ ಇದೆ. ಸೊ ಅದನ್ನು ನಾನೇನು ಮಾತಾಡೋದು ತಪ್ಪಾಗುತ್ತೆ. ಬಟ್ ಒಂದೇನಂತಂದರೆ ಫ್ಯಾನ್ಸ್ಗಳಿಗೆ ಖಂಡಿತವಾಗೂ ಬೇಜಾರಾಗುತ್ತೆ ಅಂತಲೂ ಕೂಡ ಸುದೀಪ್ ಸರ್ ಹೇಳ್ಕೊಂಡಿದ್ದಾರೆ.
ಈವನ್ ಇವರ ಒಂದು K ಒಂದು 47 ಏನು ಮೂವಿ ಇದೆ ನಿನ್ನೆ ಮಾರ್ಕ್ ಅಂತ, ಅದು ಕೂಡ ನಿನ್ನೆ ಲೈಕ್ ಟೈಟಲ್ ಅನೌನ್ಸ್ಮೆಂಟ್ ಆಯಿತು. ಸೊ ಆ ಒಂದು ಮೂವಿ ಡಿಸೆಂಬರ್ ಕ್ರಿಸ್ಮಸ್ ಟೈಮಲ್ಲಿ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಈವನ್ ದೆವಿಲ್ಲು ಕೂಡ ಆ ಟೈಮ್ಗೆ ಬರುತ್ತೆ ಅಂತ. ಸೊ ಮೇ ಬಿ ಈ ಎರಡು ಮೂವಿಗಳಿಗೂ ಸ್ವಲ್ಪ ಕ್ಲಾಶ್ ಆಗುತ್ತೆ ಅಂತ ಅನ್ಕೊಂಡಿದ್ವಿ. ಅನ್ನೋ ಹೇಳೋಕ್ಕಾಗಲ್ಲ, ಎರಡು ಮೂವಿನೂ ಕೂಡ ಕ್ಲಿಕ್ ಆಗಲಿ ಅಂತ ನಮ್ಮ ಆಶಯ ಇಲ್ಲಿ.
ಎಕ್ಸಾಕ್ಟ್ಲಿ. ಸೊ ಒಟ್ಟಿನಲ್ಲಿ ಮಾರ್ಕ್ ಆಗಲಿ ಮ್ಯಾಕ್ಸ್ ಆಗಲಿ ಕಂಪ್ಯಾರಿಸನ್ ಏನು ಬೇಡ. ಮ್ಯಾಕ್ಸ್ ಆ್ಯಕ್ಚುಲಿ ಹೇಳ್ಬೇಕು ಅಂದರೆ ಸೇಮ್ ಟೈಮಿಂದ ಮಾರ್ಕ್ ಬರ್ತಾರದು.
ಹೌದು.
ಆ್ಯಂಡ್ ಒಂದೇನಪ್ಪ ಅಂತಂದರೆ ಮೇ ಬಿ ನನ್ನ ಪ್ರಕಾರ ಎರಡೂ ಕೂಡ ಒಂದೇ ಡೇಟಿಗೆ ಏನಾರು ಬಂತು ಅಂತಂದರೆ ಒಂದು ಸ್ವಲ್ಪ ಕ್ಲಾಶ್ ಅನ್ನೋದಾಗುತ್ತೆ. ಬಟ್ ಎರಡು ಮೂವಿ ಕ್ಲಿಕ್ ಆಗುತ್ತೆ ಅಂತ ಅನ್ಸುತ್ತೆ.
ಅದೇ ಡಿಸೆಂಬರ್ ಫಸ್ಟ್ ವೀಕಲ್ಲಿ ದೆವಿಲ್ ಬಂದು ಇವರು ಕ್ರಿಸ್ಮಸ್ ಅಂದರೆ ಲಾಸ್ಟ್ 25, 26 ಆ ಟೈಮಿಗೆ ಬಂತು ಅಂತಂದರೆ ಸೊ ಏನು ಕ್ಲಾಶಸ್ ಆಗಲ್ಲ. ಸೊ ಎರಡು ಮೂವಿಗಳು ಸಕ್ಸಸ್ ಆಗುತ್ತೆ ಇಲ್ಲೇ.
ಬಟ್ ನನ್ನ ಪ್ರಕಾರ ಮೇ ಬಿ ಡೆವಿಲ್ ಈಗ ಸದ್ಯಕ್ಕೆ ದರ್ಶನ್ ಸರ್ ಅವ್ರು ಒಳಗಡೆ ಇರೋದ್ರಿಂದ ಸಖತ್ ಹಿಟ್ಟಾಗುತ್ತೆ ಗುರು.
ಹೌದು.
ಯಾಕಂದರೆ ಸಾರಥಿನೂ ಇದೇ ಟೈಮ್ ಅದೇ ಒಂದು ಸ್ವಲ್ಪ ಇನ್ಸಿಡೆಂಟ್ಗಳಾದಾಗೂ ಕೂಡ ಸಾರಥಿ ಹೆವಿ ಹಿಟ್ಟಾಗಿತ್ತು. ಒಟ್ಟಿನಲ್ಲಿ ಗೈಸ್ ನಿಮ್ಗೇನು ಅನ್ಸುತ್ತೆ ಈ ಒಂದು ಮೂವೀಸ್ಗಳು ಸದ್ಯಕ್ಕೆ ಬರ್ತದೆ? ಇನ್ನೊಂದೇನಪ್ಪ ಅಂದರೆ ಬಿಲ್ಲರಂಗ ಭಾಷಾ ಬಗ್ಗೆನೂ ಕೂಡ ಒಂದು ಪೋಸ್ಟರ್ನು ಕೂಡ ಬಿಟ್ಟರು. ಅಂದರೆ ಫಸ್ಟ್ ಲುಕ್ ಪೋಸ್ಟರು ಸಖತ್ತಾಗಿ ಕಾಣಿಸ್ತದೆ ಅವ್ರು. ಆ್ಯಕ್ಚುಲಿ ಹೇಳಬೇಕು ಅಂತಂದರೆ ಅವ್ರು ಏನಂತ ಹೇಳಿದ್ದಾರೆ ಅಂತಂದರೆ ಈಗ ಸದ್ಯಕ್ಕೆ ಈ ಒಂದು ಏನೊಂದು ಇವಾಗ ಮೂವಿ ಮಾಡ್ತಾ ಇದ್ರು 47, ಸೊ ಮಾರ್ಕ್ ಅನ್ನೋದು ಆ ಮಾರ್ಕ್ ಮೂವಿನ ಕಂಪ್ಲೀಟಾಗಿ ಲೈಕ್ ಶೂಟ್ನ ಮಾಡ್ತಾ ಇದಾರಂತೆ.
ಹೌದು.
ಇವಾಗ ಆಲ್ರೆಡಿ ಆನ್ the process ಅಂದರೆ ಬಿಗ್ ಬಾಸ್ ಮಾಡಿಕೊಂಡು ಎರಡೂ ಕೂಡ ಮಾಡ್ತಾ ಇದ್ದಾರೆ. ಸೊ ಈ ಬಿಲ್ಲಾರಂಗ ಭಾಷೆನ ಈಗ ಜನವರಿವರೆಗೂ ಕೂಡ ಪಾಸ್ ಮಾಡಿದ್ದಾರೆ. ಅಂದರೆ ಒಂದು 3 months 6 months shooting ಮಾಡಿದ್ರು ಆಲ್ರೆಡಿ. ಸೊ ಒಂದು ಫೇಸ್ನ ಶೂಟಿಂಗ್ ಮುಗಿದಿದೆ. ಆಫ್ಟರ್ ಜನವರಿಯಿಂದ ಅದೇ ಬಿಗ್ ಬಾಸ್ ಮುಗ್ದಿದ ತಕ್ಷಣನೇ ಮತ್ತೆ ರಿಸ್ಯೂಮ್ ಮಾಡ್ಕೊಂತಾರೆ. ಫಿಲಮ್ ಪ್ರೊಡಕ್ಷನ್ ಮತ್ತೆ ಸ್ಟಾರ್ಟ್ ಆಗುತ್ತೆ, ಫಿಲಮ್ ಶೂಟಿಂಗ್ ಸ್ಟಾರ್ಟ್ ಆಗುತ್ತೆ. ಸೊ ಆ ಶೂಟಿಂಗ್ ಸ್ಟಾರ್ಟ್ ಆಗಿ ನೆಕ್ಸ್ಟ್ ಡಿಸೆಂಬರ್ ಅಷ್ಟರಲ್ಲಿ ಬರಬೇಕು ಅಂತಲೂ ಕೂಡ ಪ್ಲಾನ್ ಮಾಡ್ತಾ ಇದ್ದಾರೆ. ಅಂದರೆ 2026 ಡಿಸೆಂಬರ್ಗೆ ಬರಬೇಕು ಅಂತ ಪ್ಲಾನ್ ಮಾಡ್ಕೊತಾ ಇದ್ದಾರೆ ಕಿಚ್ಚ ಸುದೀಪ್ ಸರ್ ಅವರು.
ಎಸ್, ಇನ್ನು ಒಟ್ಟಿನಲ್ಲಿ ಈ ಒಂದು ಗ್ಲಿಮ್ಸ್ ಬಿಟ್ಟಿರೋದು ಎಷ್ಟು ಖುಷಿ ಇದೆ ನೀವು ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಒನ್ ಬೈ ಒನ್ ನಿಧಾನಕ್ಕೆ ನೋಡ್ಕೊಂಡು ಹೋಗೋಣ ಬನ್ನಿ. ಸೊ ಫಸ್ಟ್ ಫೋಟೋದಲ್ಲಿ ನೋಡ್ತಾ ಇರ್ಬೋದು ಸುದೀಪ್ ಸರ್ ಅವ್ರ ವಾಚ್ ಕಾಣಿಸ್ತಾ ಇದೆ. ಆ್ಯಂಡ್ ಕೈಯಲ್ಲಿ ಅಂದರೆ ಜೋ ಪಾಕೆಟಲ್ಲಿ ಜೋ ಕೈ ಹಾಕೊಂಡಿದ್ದಾರೆ ಇಲ್ಲಿ.
ಸೊ ಎರಡನೇದಾಗಿ ನೋಡ್ತಾ ಇರ್ಬೋದು ನೀವು. ಆ್ಯಕ್ಚುಲಿ ಹೇಳ್ಬೇಕು ಅಂತಂದರೆ ಸೊಂಟದ ಮೇಲೆ ಕೈ ಇಟ್ಕೊಂಡಿದ್ದಾರೆ. ಆ್ಯಂಡ್ ಒಂದು ಬಳೆನೂ ಕೂಡ ಇದೆ ಗುರು. ನಮ್ಮ ವಿಷ್ಣುದಾದ ಅವ್ರು ಬಳೆ ಹಾಕೊಳ್ತಾರಲ್ಲ ಆ ಥರನೂ ಒಂದು ಬಳೆ ಇದೆ.
ಎಸ್, ಆ್ಯಂಡ್ ಮೂರನೇ ಪೋಸ್ಟರ್ ನೋಡ್ತಾ ಇದ್ರೆ ನೀವು, ಸೊ ಸ್ಟೈಲಿಶ್ ಆಗಿ ನಿಂತ್ಕೊಂಡಿದ್ದಾರೆ, ವೈಟ್ ಶೂಸು ಮತ್ತು ಬ್ರೌನ್ ಕಲರ್ ಲುಕ್ಕಲ್ಲಿ ಕಾಣಿಸ್ಕೊಂತ ಇದ್ದಾರೆ ಈ ಒಂದು ಪ್ರೋಮೋದಲ್ಲಿ.
ಸೊ ಇಂಟ್ರೆಸ್ಟಿಂಗ್ ಗುರು. ಆ್ಯಕ್ಚುಲಿ ಹೇಳ್ಬೇಕು ಅಂದರೆ ಒಂಥರ ಡಿಫ್ರೆಂಟಾಗಿ ಕಾಣಿಸ್ತಾರೆ.
ಹೌದು.
ಯಾಕಂತಂದರೆ ಈ ಒಂದು ಪ್ಯಾಂಟ್ ಏನಿದೆ ಕಾರ್ಗೋ ಪ್ಯಾಂಟ್ ಅಂತಲೇ ಹೇಳ್ಬೋದು. ಸೊ ಜೊತೆಗೆ ಒಂದು ಶರ್ಟು ಅಂದರೆ ಹಾಫ್ ಸ್ಲೀವ್ ಇದೆ ಅಂತ ಅನ್ಕೊಂತೀನಿ ನನ್ನ ಪ್ರಕಾರ ಮೇ ಬಿ, ಯಾಕಂದರೆ ಫುಲ್ ಕೈ ಕಾಣಿಸ್ತಿರೋದ್ರಿಂದ.
ಎಸ್.
ಆ್ಯಂಡ್ ಅದ್ರ ಮೇಲೆ ಬ್ಲೇಸರ್ ಕೂಡ ಹಾಕೊಳ್ತಾರೆ. ಸೊ ಓವರ್ ಆಲ್ ಲುಕ್ ನೋಡ್ತಾ ಇದ್ರೆ ಆ್ಯಂಡ್ ಕಿಚ್ಚ ಸುದೀಪ್ ಸರ್ ಅವರೊಂದು ಹೇರ್ ಸ್ಟೈಲು ಸೊ ನನ್ನ ಪ್ರಕಾರ ಡಿಫ್ರೆಂಟಾಗಿ ಕಾಣಿಸ್ತಾ ಇದ್ದಾರೆ ಗುರು.
ಎಸ್, ನೆಕ್ಸ್ಟ್ ಬರ್ತಾ the weight is over ಅಂತ, ಅಂದರೆ ಲೈಕ್ ಬಿಗ್ ಬಾಸ್ ಅವರು ಹೇಳ್ತಾ ಇದ್ದಾರೆ, ಕಾದಿದ್ದು ಸಾಕು. ಸೊ ನೆಕ್ಸ್ಟ್ ಇವತ್ತು ಸಂಜೆ ಒಂದು ಪ್ರೋಮೋ ಬಿಡ್ತೀವಿ ಅಂತ ಹೇಳಿದ್ದಾರೆ ಇಲ್ಲಿ. ಅದಾದಮೇಲೆ ನೆಕ್ಸ್ಟ್ ಎಗೈನ್ ಸುದೀಪ್ ಸರ್ ಅವರ ಬಳೆ ಕಾಣಿಸ್ಕೊಂಡಿದೆ. ಆ್ಯಂಡ್ ಅದಾದಮೇಲೆ ನೆಕ್ಸ್ಟು ಸುದೀಪ್ ಸರ್ ಅವರ ಕೋರ್ಟು. ಸೊ ನೋಡ್ತಾ ಇರ್ಬೋದು, actually dark brown and light brown ಇದರಲ್ಲಿ ಒಂದು ಕಾಂಟ್ರಾಸ್ಟಲ್ಲಿ ಸುದೀಪ್ ಸರ್ ಈ ಒಂದು ಬಟ್ಟೆನ ವೇರ್ ಮಾಡ್ಕೊಂಡಿದ್ದಾರೆ.
ಒಟ್ನಲ್ಲಿ ನನ್ನ ಪ್ರಕಾರ ಅವ್ರು ಎಲ್ಲೇ ಹೋದ್ರು ಡಿಫ್ರೆಂಟಾಗೇ ಇರ್ತಾರೆ ಗುರು.
ಎಗೈನ್ ಇನ್ನೊಂದು ಮಿಸ್ ಮಾಡಲ್ಲ ಅವರು, ಯಾವಾಗ್ಲೂ ಬ್ಲ್ಯಾಕ್ ಕಾಫಿ ಅದು ಕೈಯಲ್ಲಿ ಇದ್ದೇ ಇರಬೇಕು. ಅದಿದ್ರೇ ಸುದೀಪ್ ಸರ್ಗೆ ಒಂದು ಲುಕ್ ಇನ್ನೂ ಎಕ್ಸ್ಟ್ರಾ ಒಂದು ಲುಕ್ ಚೆನ್ನಾಗಿ ಕಾಣೋದು ಅಂತಲೇ ಹೇಳ್ಬೋದು ಇಲ್ಲಿ. ಸೊ ಗೈಸ್, ಅದಾದ್ಮೇಲೆ next Bigg Boss Kannada 12. So again next ಅದಾದ್ಮೇಲೆ ಒಂದು ಕಪ್ನ ಎಗೈನ್ ಬ್ಲ್ಯಾಕ್ ಕಾಫಿಲಿ ಇಟ್ಕೊಂಡಿದ್ದಾರೆ, ಅಂದರೆ ಕ್ಲಿಯರ್ ಗ್ಲಾಸಲ್ಲಿ ಒಂದು ಬ್ಲ್ಯಾಕ್ ಕಾಫಿ ಇಟ್ಕೊಂಡಿದ್ದಾರೆ. ಸೊ ಲಾಸ್ಟಲ್ಲಿ ಬಿಗ್ ಅನೌನ್ಸ್ಮೆಂಟು ಇಂದು ಸಂಜೆ ಅಂತ ಹೇಳಿದ್ದಾರೆ. ಆ್ಯಂಡ್ ಲಾಸ್ಟ್ ಒಂದು ಬಿಟ್ ಮಾತ್ರ ಸುದೀಪ್ ಸರ್ ಬ್ಯಾಕ್ ಗ್ರೌಂಡಲ್ಲಿ ಹೆಂಗೆ ಕಾಣಿಸ್ತಾ ಇದ್ದಾರೆ ಕರ್ಲಿಯರ್ ನೀವು ನೋಡ್ತಾ ಇರೋದು ಡಿಸ್ಪ್ಲೇ ಮೇಲೆ ಸಖತ್ ಲುಕ್ ಮಾತ್ರ ಅಂತಲೇ ಹೇಳ್ಬೋದು ಇಲ್ಲಿ. ಮೇ ಬಿ ಈ ಒಂದು ಪ್ರೋಮೋ ಎರಡು ಶೇಡಲ್ಲಿ ಬರ್ತಾ ಇದೆ ಅಂತ ಅನ್ಕೊಂಡಿದ್ವಿ. ಸೊ ಒಂದು ಬ್ರೌನ್ ಕಲರ್ ಬಟ್ಟೆ ಕಾಣಿಸ್ಕೊಂಡ್ರೆ ಆ್ಯಂಡ್ ಇನ್ನೊಂದು ಬಂದು ಲೈಕ್ ಕ್ರೀಮಿಶ್ ಕಲರ್ ಒಂದು ಡ್ರೆಸ್ ಹಾಕೊಂಡಿದ್ದಾರೆ. ಎರಡು ಒಂದು ಬಟ್ಟೆಗಳಲ್ಲಿ ಈ ಪ್ರೋಮೋ ಬರ್ಬೋದು ಅಂತ ಅನ್ಕೊಂಡಿದೀವಿ ಇಲ್ಲಿ.
ಸೊ ಒಟ್ನಲ್ಲಿ ಗೈಸ್ ಕಾಯ್ತಾ ಇದ್ದೀವಿ ಸಾಯಂಕಾಲ ಯಾವಾಗ ಆಗುತ್ತೆ ಅಂತ.
ಎಸ್,
ಒಂದೇನಪ್ಪ ಅಂತಂದರೆ ಈ ಸತಿ ಬಿಗ್ ಬಾಸಲ್ಲಿ ನಾನು ಆಲ್ರೆಡಿ ಹೇಳಿರೋ ಹಾಗೆ ಕಂಟೆಸ್ಟೆಂಟ್ಗಳು ತುಂಬ ಇಂಪಾರ್ಟೆಂಟ್ ಆಗ್ತಾರೆ. ಆ್ಯಂಡ್ ಆಲ್ರೆಡಿ ಒಂದು ಕಂಟೆಸ್ಟೆಂಟ್ಗಳ ಲಿಸ್ಟ್ನ ಬಿಟ್ಟಿದ್ದೀವಿ, ಅದು ತುಂಬ ವೈರಲ್ ಆಯಿತು.
ಎಕ್ಸಾಕ್ಟ್ಲಿ.
ಆ್ಯಂಡ್ ತುಂಬ ಜನ ಅದನ್ನು ಇಟ್ಕೊಂಡು ವೀಡಿಯೋ ಕೂಡ ಮಾಡಿದ್ದಾರೆ. ಆ್ಯಂಡ್ ನಮ್ಗೆ ಅನಿಸ್ತಾ ಇರೋದೇನಂತಂದರೆ ಒಂದಷ್ಟು ಅಪ್ಡೇಟ್ಗಳು ಇನ್ನೂ ಒಂದಷ್ಟು ಚೇಂಜಸ್ ಆಗ್ಬೋದು ಅಂತ ಬರ್ತಾ ಇದೆ. ಅದನ್ನು ಕೂಡ ವೀಡಿಯೋ ಮಾಡಿ ಹಾಕ್ತೀವಿ. ಇನ್ನು ಸ್ವಲ್ಪ ದಿನಗಳಲ್ಲಿ ಗೊತ್ತಾಗುತ್ತೆ ನಮಗೂ ಕೂಡ ಯಾವ ರೀತಿ ಲೈಕ್ ಕಂಟೆಂಟ್ಗಳು ಬರ್ಬೋದು ಅಂತ. ಮೋಸ್ಟ್ ಆಫ್ ಆಲ್ ಅವರೇ 100% ಅಂತ ಹೇಳೋಕ್ಕಾಗಲ್ಲ, ನಾನು ಕೂಡ ಅದನ್ನೇ ಹೇಳ್ತಾ ಇರ್ತೀನಿ. ಕೆಲವೊಂದು ಸತಿ ಏನಾಗುತ್ತೆ ಅಂತಂದರೆ ನಿಮ್ಗೆ ಗೊತ್ತಿರೋ ಹಾಗೆ ಲಾಸ್ಟ್ ಮೂಮೆಂಟಲ್ಲೂ ಕೂಡ ಚೇಂಜ್ ಮಾಡುವಂಥ ವ್ಯಕ್ತಿಗಳು ಇರ್ತಾರೆ. ಅಂದರೆ ಅವರ ಪರ್ಸನಲ್ ರೀಸನ್ಸ್ ಆಗಿರ್ಬೋದು, ಇಲ್ಲ ಹೆಲ್ತ್ ಇಶ್ಯೂಸ್ ಆಗಿರ್ಬೋದು, ಅದರಿಂದ ಬರದೇ ಇರೋದು ಕೂಡ ಇರ್ಬೋದು.
ಹೌದು.
ಬಟ್ ನನ್ನ ಪ್ರಕಾರ 100% ಈ ಒಂದು ಏನೊಂದು ಲಾಸ್ಟ್ ಸೀಸನಲ್ಲಿ ಆ್ಯಕ್ಚುಲಿ ಒಂದಷ್ಟು ಹೆಸರುಗಳು ಬಂತು, ಅವ್ರು ಬರೋಕ್ಕಾಗಿರಲಿಲ್ಲ. ಬಟ್ ಈ ಸತಿ ಬರ್ಬೋದಾ ಕಾದು ನೋಡಬೇಕಾಗುತ್ತೆ, ಬರ್ಬೋದು, ಚಾನ್ಸಸ್ ಪಾಸಿಬಿಲಿಟೀಸ್ ಹೈ ಇದೆ. ಆ್ಯಂಡ್ ನಿಮ್ಗೇನು ಅನ್ಸುತ್ತೆ ಗೈಸ್, ಈ ಒಂದು ಪ್ರೋಮೋ ಬಗ್ಗೆ ಕಾಯ್ತಾ ಇದ್ದೀರಾ? ಆ್ಯಂಡ್ ನೆನ್ನೆ ಕಿಚ್ಚ ಸುದೀಪ್ ಸರ್ ಅವರ ಬರ್ಡೇ ನೀವು ನೋಡಿದ್ರಲ್ಲ, ಏನು ಅನ್ನಿಸ್ತು? ಆ್ಯಂಡ್ ಮೊದಲನೇದಾಗಿ ಮಾರ್ಕ್ ಬಗ್ಗೆ ಯಾವ ರೀತಿ ನಿಮ್ಮ ಕುತೂಹಲ ಇದೆ? ಆ್ಯಂಡ್ ಬಿಲ್ಲಾರಂಗ ಭಾಷಾ ಪೋಸ್ಟರ್ ನೋಡಿ ನಿಮ್ಗೇನು ಅನ್ನಿಸ್ತು ಕಮೆಂಟ್ ಮಾಡಿ ತಿಳಿಸಿ ನೋಡೋಣ.
ಎಸ್, ಇನ್ನು ಇಂದು ಸಂಜೆ ಒಂದು 4 ಗಂಟೆ 5 ಗಂಟೆ ಪ್ರೋಮೋ ಬಿಡ್ತಾರೆ. ಸೊ ಪ್ರೋಮೋ ಬಿಟ್ಟ ಮೇಲೆ ಕೂಡ ಅದನ್ನು ನೀಟಾಗಿ ರಿವ್ಯೂ ಮಾಡ್ತೀವಿ. ಸೊ ಅಲ್ಲಿ ತನಕ ಕಾಯ್ತಾರೆ. ಆ್ಯಂಡ್ ಇನ್ನೊಂದು ರಿಕ್ವೆಸ್ಟ್ ಏನಂದ್ರೆ ನಮ್ಮ ಕಡೆಯಿಂದ ದಯವಿಟ್ಟು ಗೈಸ್ ನಮ್ಮ ಶಾರ್ಟ್ಸ್ ವೀಡಿಯೋಗಳು ಕೂಡ ನೋಡಿ. ಅಂದರೆ ಒಂದೊಂದು ನಿಮಿಷದ್ದು ಒಂದು ಕಂಟೆಂಟ್ ವೀಡಿಯೋಗಳನ್ನ ಮಾಡಿ ಬಿಟ್ಟಿದ್ದೀವಿ. ದಯವಿಟ್ಟು ಯಾರೆಲ್ಲ ನೋಡಿಲ್ಲ ನಿಮ್ಮ ಸಪೋರ್ಟ್ ನಮ್ಮಲ್ಲಿ ಇರಲಿ, ಹೋಗಿ ನೋಡ್ಕೊಬನ್ನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸಿಗೋಣ ಮುಂದೆ ನೋಡಿದ್ರೆ ಅಲ್ಲಿ ತನಕ ಬಾಯ್.